ನನಗೆ ಎಸ್ಪೆಷಲಿ ಈ ಮೂವಿ ಬಗ್ಗೆ ನಂಗೆ ತುಂಬ ಕುತೂಹಲ ಇತ್ತು, because ಅರ್ಥ ಆಗ್ತಿದೆ, ಎಸ್ಪೆಷಲಿ ಖುಷಿ ಆಗ್ತಿದೆ ದಟ್ ಈ ಜನರೇಷನ್ ಮಕ್ಕಳಿಗೆ, ಲೈಕ್ ಸಪೋಸ್ ಈ ಜೆನ್ ಝಿ ಅಥವಾ ಜೆನ್ ನೆಕ್ಸ್ಟ್ ಅಂತಾರೆ ಅಲ್ವಾ, ಅವ್ರಿಗೆ ಅರ್ಥ ಆಗಿ ಅವ್ರಿಗೆ ಖುಷಿ ಪಡ್ತಿದ್ದಾರೆ, ಅದು ತುಂಬ ಖುಷಿ ಆಗ್ತಿದೆ. ಯಾಕಂದ್ರೆ ಎಲ್ಲ ಡಿಕೋಡ್ ಮಾಡಿ ಅರ್ಥ ಮಾಡ್ತಿದ್ದಾರೆ ಅಲ್ವಾ. ಈವನ್ ಕೆಲವರು ಫಸ್ಟ್ ಡೇ ಫಸ್ಟ್ ಶೋಲಿ ಅರ್ಥ ಮಾಡ್ಕೊಂಡಿದ್ದಾರೆ. ಸೊ ಅದು ತುಂಬ ಖುಷಿ ಆಗ್ತಿದೆ. ನನಗೆ ಡೈರೆಕ್ಟ್ ಮಾಡೋದು <laughs> ಇದುವರೆಗೆ ಮಾಡಲಿಲ್ಲ. ಸೊ ನೋಡೋಣ, ನನಗೆ ತುಂಬ ಆಸೆ ಇದೆ ಅವ್ರ ಡೈರೆಕ್ಷನಲ್ಲಿ ಒಂದು ಪಾತ್ರ ಮಾಡಬೇಕಂತ. ದೊಡ್ಡದು ಚಿಕ್ಕದು ತೊಂದರೆ ಇಲ್ಲ, ಒಂದು ಒಳ್ಳೆ ಪಾತ್ರ ಮಾಡಬೇಕಂತ ಒಂದು ಆಸೆ ಇದೆ.
UI cinema ಬುದ್ಧಿವಂತರಿಗೆ ಮಾತ್ರ ಅನ್ನುವಂಥ ಟೈಟಲು, ಓಪನಿಂಗಲ್ಲೇ ಎಲ್ಲರೂ ಮನೆಗೆ ಹೋಗಿ ಅನ್ನುವಂಥ ಶಾರ್ಟ್ ಕೂಡ ಸಾಕಷ್ಟು ಕನ್ಫ್ಯೂಷನ್ನು, ರಿವ್ಯೂ ಹೇಳೋದಕ್ಕೆ ಕೆಲವರು ಕಷ್ಟಪಟ್ಟರೂ ಕೂಡ ಸಿನಿಮಾದ ಸ್ಟಾರ್ಟಿಂಗಲ್ಲಿ ಹಾಗೆ ಎಂಡಿಂಗಲ್ಲಿ ಒಂದು ಸಂದೇಶ, ಸ್ಟ್ರಾಂಗ್ ಮೆಸೇಜನ್ನು ಈಗಿನ ಜನ್ರೇಷನ್ಗೆ ಕೊಟ್ಟಿರುವಂತಹ ಒಂದು ಸಿನಿಮಾ. ಸೊ ಸಾಕಷ್ಟು ರಿವ್ಯೂಗಳು ಇದ್ರ ಬಗ್ಗೆ ಎಲ್ಲರೂ ಕೂಡ ಕೊಟ್ಟಿದ್ದಾರೆ. ಆದರೆ ಉಪೇಂದ್ರ ಅವರ ಧರ್ಮಪತ್ನಿಯಾಗಿರುವಂತಹ ಪ್ರಿಯಾಂಕಾ ಉಪೇಂದ್ರ ಅವರು ಏನು ಹೇಳ್ತಾರೆ, ಸೊ ಅವರ ಹಸ್ಬೆಂಡ್ ಅವರ ಸಿನಿಮಾ ಹೇಗಿದೆ, ಅವ್ರು ಏನು ನೋಡಿ ಏನು ಅನ್ಕೊಂಡ್ರು ಎಲ್ಲವನ್ನ ಕೂಡ ಕೇಳೋಣ. ಹೇಳಿದ್ದಾರೆ, ಆದರೆ ಇವತ್ತು ನಮ್ಮ ಶೋ ಅಲ್ಲಿ ಏನು ಹೇಳ್ತಾರೆ ಅನ್ನೋದನ್ನ ನೋಡೋಣ. ಜಾಯ್ನ್ ಆಗಿದ್ದಾರೆ. ನಮಸ್ತೆ ಮೇಡಮ್, ಹೇಗಿದ್ದೀರಾ?
ನಮಸ್ಕಾರ. ನಮಸ್ಕಾರ, ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಕೂಡ ಚೆನ್ನಾಗಿದ್ದೀನಿ madam.
Thank you, thank you.
UI cinema ಎಲ್ಲರಲ್ಲೂ ಕೂಡ ಒಂದು ಡೌಟನ್ನು ಕಲ್ಪಿಸಿತ್ತು. ಹಾಗೇನೇ ಈಗ ಸ್ಟ್ರಾಂಗ್ ಮೆಸೇಜ್, ಸಾಕಷ್ಟು ಜನ ಒಂದು 2 ಬಾರಿ 3 ಬಾರಿ ನೋಡಿದಂಥವ್ರು ನಮಗೆ ನಿಜವಾಗ್ಲೂ ಮೆಸೇಜ್ ಸಿಕ್ಕಿದೆ, ಗೊತ್ತಾಗ್ತಾ ಇದೆ ಸಿನಿಮಾದಲ್ಲಿ ಏನಿದೆ ಅಂತ ಹೇಳಿ ಹೇಳ್ತಾ ಇರುವಂಥದ್ದು. ಏನು ಹೇಳ್ತೀರಿ?
ಖಂಡಿತ ಖುಷಿ ಆಗ್ತಿದೆ. ಯಾವಾಗ ನಾವು ಸಿನಿಮಾ ಮಾಡಿದಾಗ, ಶೂಟ್ ಮಾಡಿದಾಗ ನಾವು ಕಾಯ್ತಾ ಇರ್ತೀವಿ ಈ ಮೂಮೆಂಟ್ಗೋಸ್ಕರ. ಆಡಿಯನ್ಸ್ ಯಾವಾಗ ನೋಡ್ತಾರೆ, ಆಡಿಯನ್ಸ್ ರಿಯಾಕ್ಷನ್ ಹೇಗಿರುತ್ತೆ ಅಂತ ಮುಖ್ಯವಾಗಿ ಅದೇ ನಮ್ಮಲ್ಲಿ ಒಂದು ಆ್ಯಂಕ್ಷಸ್ನೆಸ್, ಒಂದು ಕುತೂಹಲ ಇರುತ್ತೆ. ಆ್ಯಂಡ್ ನನಗೆ ಎಸ್ಪೆಷಲಿ ಈ ಮೂವಿ ಬಗ್ಗೆ ನಂಗೆ ತುಂಬ ಕುತೂಹಲ ಇತ್ತು, because ಇದು ತುಂಬ ಡಿಫ್ರೆಂಟ್ ಆಗಿದೆ ನಿಜವಾಗ್ಲೂ, ಒಂದು ಹೊಸ ರೀತಿ ಸ್ಕ್ರೀನ್ ಪ್ಲೇ. ಸೊ ಎಸ್ಪೆಷಲಿ ಈ ಮೂವಿದು ರಿಯಾಕ್ಷನ್ಸ್ ಆಡಿಯನ್ಸಸ್ಗೆ ಏನು ಅನಿಸುತ್ತೆ ಅಂತ ನಾನು ತುಂಬ ಆ ಥರದಿಂದ ಕಾಯ್ತಾ ಇದ್ದೆ. ಆ್ಯಂಡ್ ತುಂಬ ಖುಷಿ ಆಗ್ತಿದೆ ದಟ್ ತುಂಬ ಜನಗೆ ಅರ್ಥ ಆಗ್ತಿದೆ. ಎಸ್ಪೆಷಲಿ ಖುಷಿ ಆಗ್ತಿದೆ ದಟ್ ಈ ಜನರೇಷನ್ ಮಕ್ಕಳಿಗೆ, ಲೈಕ್ ಸಪೋಸ್ ಈ ಜೆನ್ ಝಿ ಅಥವಾ ಜೆನ್ ನೆಕ್ಸ್ಟ್ ಅಂತಾರೆ ಅಲ್ವಾ, ಅವ್ರಿಗೆ, ನಮ್ಮ ಮಕ್ಕಳಿಗೆ, ಆ ಜನರೇಷನ್ಗೆ ಅರ್ಥ ಆಗ್ತಿದೆ. ಅವರು ಡಿಕೋಡ್ ಮಾಡಿ ಇದರಲ್ಲಿ ಇಷ್ಟೊಂದು ಅರ್ಥಗಳಿದೆ, ಅವ್ರಿಗೆ ಅರ್ಥ ಆಗಿ ಅವರು ಖುಷಿ ಪಡ್ತಿದ್ದಾರೆ, ಅದು ತುಂಬ ಖುಷಿ ಆಗ್ತಿದೆ. ಯಾಕಂದರೆ ಖಂಡಿತ ಒನ್ ಲೇಯರಲ್ಲಿ ಇಲ್ಲ, ಸಿನಿಮಾದಲ್ಲಿ ತುಂಬ ಮೆಟಫರ್ಸ್ ಇದೆ, ತುಂಬ ಸಿಂಬಲಿಸಮ್ ಯೂಸ್ ಮಾಡಿದ್ದಾರೆ. ಆ್ಯಂಡ್ ಪ್ರತಿಯೊಂದು ಈವನ್ ಒಂದು ಫ್ರೇಮ್ನಲ್ಲಿ ಒಂದು ಇನ್ನರ್ ಮೀನಿಂಗ್ ಇದೆ. ಸೊ ಅದನ್ನು ಎಲ್ಲ ಡಿಕೋಡ್ ಮಾಡಿ ಅರ್ಥ ಮಾಡ್ತಿದ್ದಾರೆ ಅಲ್ವಾ. ಈವನ್ ಕೆಲವರು ಫಸ್ಟ್ ಡೇ ಫಸ್ಟ್ ಶೋಲಿ ಅರ್ಥ ಮಾಡ್ಕೊಂಡಿದ್ದಾರೆ. ಸೊ ಅದು ತುಂಬ ಖುಷಿ ಆಗ್ತಿದೆ.
ಈಗ ತುಂಬಾ ಉಪೇಂದ್ರ ಸರ್ಗೆ ನಾವು ನೋಡ್ತಾ ಇದ್ವಿ ನಿಮ್ಮ ಕೆಲವೊಂದಷ್ಟು ಇಂಟರ್ವ್ಯೂ ಅಲ್ಲಿ ಮಕ್ಕಳು ಕೂಡ ಚೇಡ್ಸೋದಿದೆ, ಪಪ್ಪಂಗೇನು ನೆನಪಿರಲ್ಲ, ಅಮ್ಮನ ಬರ್ಡೇ ನೆನಪಿರಲ್ಲ. ಲಾಸ್ಟ್ ಒಂದು ಇಂಟರ್ವ್ಯೂ ಅಲ್ಲಿ ನಾನು ಕೂಡ ಗಮನಿಸ್ತಾ ಇದ್ದೆ. ಸೊ ಮಕ್ಕಳು ಯಾವ ಲೆವೆಲ್ಗೆ ಆಕ್ಚುಲಿ ಉಪೇಂದ್ರ ಸರ್ಗೆ ಫ್ಯಾಮಿಲಿನೇ ದೊಡ್ಡ ಕ್ರಿಟಿಕ್ಸ್ ಅಥವಾ ಹೇಗೆ ಶೇರ್ ಮಾಡ್ತೀರಿ ನಿಮ್ಮ ಪಾಯಿಂಟ್ ಆಫ್ ವ್ಯೂನ ಉಪೇಂದ್ರ ಸರ್ ಹತ್ರ ಅಂತ?
<laughs> ನಾವು ಆ್ಯಕ್ಚುಲಿ ಇಬ್ಬರು ಆ್ಯಕ್ಟರ್ಸ್, ಅವರು ಡೈರೆಕ್ಟರ್, ನಾವು ಪ್ರೊಡ್ಯೂಸರ್ಸ್ ಕೂಡ ಇರೋದ್ರಿಂದ ನಿರಂಜನ್ ಕೂಡ ಆ್ಯಕ್ಟಿಂಗ್ ಮಾಡ್ತಿದ್ದಾರೆ, ನನ್ನ ತಾಯಿ ಆ್ಯಕ್ಟಿಂಗಲ್ಲಿದ್ದರು, ನನ್ನ ತಮ್ಮ ಆ್ಯಕ್ಟರು. ಸೊ ನಮ್ಮ ನಮ್ಮ ಫ್ಯಾಮ್ಲಿಯಲ್ಲಿ ತುಂಬ ಜನ ಕಲಾವಿದರು, ಆಮೇಲೆ ಎಲ್ಲ ಸಿನಿಮಾ ಪಟ್ಟು ಸಂಬಂಧಪಟ್ಟ ಜನ ಇದ್ದಾರೆ. So we always discuss cinema. ನಮಗೆ ಖುಷಿ ಆಗುತ್ತೆ, ನಾವು ತುಂಬ ಚರ್ಚೆ ಮಾಡ್ತೀವಿ. ಮೂವೀಸ್ ಅಂದರೆ ಎಲ್ರಿಗೂ ಇಷ್ಟ. ನಮ್ಮ ಮಕ್ಕಳು ಕೂಡ ತುಂಬ ಮೂವೀಸ್ ನೋಡ್ತಾರೆ, ಮ್ಯೂಸಿಕ್ ಅಂದರೆ ಇಷ್ಟ. ಸೊ ಹಾಗಾಗಿ ನ್ಯಾಚುರಲ್ ಅದು. ನಾವು ಏನೋ ಒಂದು ಮೂವಿ ಮಾಡಿದಾಗ ನಾವು ಡಿಸ್ಕಸ್ ಮಾಡ್ತೀವಿ. ಆ ಶೂಟಿಂಗ್ ನಡೆಯುವಾಗ ಹೀಗಾಯಿತು, ಈ ಸೀನ್ ಹಿಂಗಾಯಿತು, ಇವತ್ತು ಈ ಥರ ಶೂಟಿಂಗ್ ಮಾಡಿದ್ದೀವಿ ಅಂತ ಅದು ಒಂದು ಡಿಸ್ಕಷನ್ ಇದ್ದೇ ಇರುತ್ತೆ. ಈ ಮೂವಿ ಎಸ್ಪೆಷಲಿ ಅವರು ಸ್ಕ್ರಿಪ್ಟಿಂದ ನಮ್ಮ ಜೊತೆ ತುಂಬ ಡಿಸ್ಕಸ್ ಮಾಡ್ತಿದ್ರು. ನಮ್ಮ ಜೊತೆ ಮಾತ್ರ ಇಲ್ಲ, ಅವರು ಎಲ್ಲರ ಜೊತೆ ಮನೆಯಲ್ಲಿ ಸಪೋಸ್ ಯಾರು ಅಡುಗೆಗೆ ಬರ್ತಾರೆ, ಅವ್ರ ಜೊತೆನೂ ಡಿಸ್ಕಸ್ ಮಾಡ್ತಾರೆ. ನೀವು ನೋಡಿದ್ದೀರಾ, ನಿಮ್ಗೆ ಹೆಂಗೆ ಅನಿಸ್ತು, ಅಥವಾ ಎಲ್ಲರೂ ಫ್ರೆಂಡ್ಸ್ ಜೊತೆ, because ಅವ್ರಿಗೆ ಒಂದು ಫೀಡ್ಬ್ಯಾಕ್ ತುಂಬಾ ಇಂಪಾರ್ಟೆಂಟ್ ಉಪಿಗೆ ಅನಿಸುತ್ತೆ. ಸೊ ತುಂಬ ಜನ ಅದು ಮಾಡಲ್ಲ, ಅವ್ರು ಮಾಡ್ತಾರೆ. ಸೊ ಮಕ್ಕಳಿಗೆ ತೋರಿಸಿ ಮಕ್ಕಳದ್ದು ಒಂದು ಅಭಿಪ್ರಾಯ, ಮೊನ್ನೆ ನನ್ನ ತಾಯಿಗೆ ಕೇಳ್ತಿದ್ರು, ನಿಮ್ಗೆ ಹೆಂಗೆ ಅನಿಸ್ತು, ನಿಮಗೆ ಅರ್ಥ ಆಯ್ತಾ? ಸೊ ಹಾಗಾಗಿ ಹಾಗೆ ಎಲ್ರಿಗೆ ನಾವು ಒಂದು ರಫ್ ಕಟ್ ನೋಡಿದ್ವಿ ಆಲ್ಮೋಸ್ಟ್ ಒಂದು 3-4 ಮಂತ್ಸ್ ಹಿಂದೆ. ಆವಾಗ ಎಲ್ಲ ಆಗಿರಲಿಲ್ಲ. ಸೊ ಅದು ಒಂದು ನಾವು ಒಂದು 10 ಜನ ನೋಡಿದ್ವಿ. ಸೊ ಇವಾಗ ಇದು ಒಂದು ತುಂಬ ಡಿಫ್ರೆಂಟ್ ಆಗಿದೆ, VFX ಬಂದಾದಮೇಲೆ, ರೀ ರೆಕಾರ್ಡಿಂಗ್ ಆದಮೇಲೆ. ಸೊ ನಮಗೆ ಅದು ಒಂದು ಜರ್ನಿ ಅನಿಸುತ್ತೆ ಅವ್ರ ಜೊತೆ. ಯಾವಾಗ ಅವ್ರು ಡೈರೆಕ್ಷನ್ ಮಾಡಿದಾಗ ನಾವು ಕಥೆ ಕೇಳ್ತೀವಿ, ಅದ ನಂತರ ಶೂಟಿಂಗ್ಗೆ ಹೋಗ್ತೀವಿ, ಅದ ನಂತರ ನಾವು ಒಂದು ರಫ್ ಕಟ್ ನೋಡ್ತೀವಿ, ಅದ ನಂತರ ನಾವು real like final copy ನೋಡ್ತೀವಿ. ಸೊ ನಮಗೆ ಕೂಡ ಒಂದು ಜರ್ನಿ ಇರುತ್ತೆ. ಸೊ ತುಂಬ ಕಲಿತೀವಿ ನಾವು ಆ್ಯಕ್ಚುಲಿ. ಸೊ ಅವರಿಂದ ಈ ಥರ ಇರುತ್ತೆ ಫಿಲ್ಮ್ ಮೇಕಿಂಗ್ ಬಗ್ಗೆ ತುಂಬ ಕಲಿಬೋದು ಅವ್ರ ಹತ್ರ. ಆ್ಯಂಡ್ ಖಂಡಿತ ತುಂಬ ಖುಷಿ ಆಗುತ್ತೆ, ಎಸ್ಪೆಷಲಿ ಲೈಕ್ ಆಡಿಯನ್ಸ್ ರಿಯಾಕ್ಷನ್ ನೋಡಿದಾಗ. ಬಟ್ ಖಂಡಿತ ಮಕ್ಕಳು ಹೇಳ್ತಾರೆ, ಅವ್ರಿಗೆ ಏನೋ ಸರಿ ತಪ್ಪು ಅನಿಸ್ತು ಅವ್ರು ಹೇಳ್ತಾರೆ, ಅವ್ರಿಗೆ ಯಾವುದು ಇಷ್ಟ ಆಗಿದೆ ಯಾವುದು ಇಷ್ಟ ಆಗಲಿಲ್ಲ ಅದು ಹೇಳ್ತಾರೆ. ನಾನು ಕೂಡ ಹಾಗೆ ಹೇಳ್ತೀನಿ. ನೆಕ್ಸ್ಟ್ ನಮಗೆ ಯಾವಾಗ next moving on next movie ಯಾವಾಗ ಇದಕ್ಕಿಂತ ಬೆಟರ್ ಆಗಬೇಕು, ಸಿ ಹಿಟ್ ಆಗಲಿ ಫ್ಲಾಪ್ ಆಗಲಿ ನೆಕ್ಸ್ಟ್ ಮೂವಿ ನಮ್ಗೆ ಇನ್ನೂ ಬೆಟರ್ ಆಗಿರಬೇಕು ಅಂತ ಯಾವಾಗ ಇರುತ್ತೆ. ಸೊ ಇದರಿಂದ ನಾವು ಏನು ಕಲ್ತಿದ್ದೀವಿ, ನೆಕ್ಸ್ಟ್ ಮೂವಿ ಹೇಗೆ ಏನೋ ಚೆನ್ನಾಗಿ ಮಾಡ್ಬೋದು ಅಂತ ಒಂದು ಜರ್ನಿ ಇರುತ್ತೆ ನಮಗೆ, ಒಂದು ಅದು ಡಿಸ್ಕಷನ್ ಇರುತ್ತೆ.
ಮೇಡಮ್, ನಿಮಗೆ ಏನಾದರೂ ಉಪೇಂದ್ರ ಸರ್ ಮತ್ತೆ ಡೈರೆಕ್ಟ್ ಮಾಡ್ತಾರೆ ಅಥವಾ ಡೈರೆಕ್ಷನಲ್ಲಿ ನಿಮ್ಗೆ ಏನಾದ್ರು ಮಾಡುವಂಥ ಪ್ಲ್ಯಾನ್ಸ್ ಇದೆಯಾ, ಸಿನಿಮಾಗಳು ಮಾಡೋದೇನಾದರೂ ಇದೆಯಾ ಅಂತ?
ನನಗೆ ಡೈರೆಕ್ಟ್ ಮಾಡೋದು <laughs> ಇದುವರೆಗೆ ಮಾಡಲಿಲ್ಲ, ಗೊತ್ತಿಲ್ಲ ನನಗೆ.
ಯಾಕೆ ಅಂತ
ಆ ಥರ ಕ್ಯಾರೆಕ್ಟರ್ ಸಿಕ್ಕಲಿಲ್ಲ ಅವ್ರ ಮೂವಿನಲ್ಲಿ, ನನಗೆ ತಕ್ಕಂಥ ಒಂದು ರೋಲು ಸಿಕ್ಕಲಿಲ್ಲ ಅನಿಸುತ್ತೆ. ಅವ್ರ ಜೊತೆ ವರ್ಕ್ ಮಾಡಿದ್ದೀನಿ ಮೂವೀಸ್ನಲ್ಲಿ ಆ್ಯಸ್ ಅನ್ ಆ್ಯಕ್ಟರ್, H2Oನಲ್ಲಿ, ರಾನಲ್ಲಿ, ಶ್ರೀಮತಿನಲ್ಲಿ. ಸೊ 3 ಮೂವೀಸ್ ಮಾಡಿದ್ದೀನಿ ಅವ್ರ ಜೊತೇಲಿ. So I would love to work with him ಖಂಡಿತ. ಬಟ್ ಏನಂದರೆ ಇವಾಗ ಎಸ್ಪೆಷಲಿ ಆಡಿಯನ್ಸಸ್ ಎಕ್ಸ್ಪೆಕ್ಟೇಷನ್ಸ್ ಬೇರೆ ಥರ ಇರುತ್ತೆ, because ಮದುವೆ ಆಗಿದ್ದೀವಿ, ಮಕ್ಕಳು, ಸೊ ಆಗ ಒಂದು ಎಕ್ಸ್ಪೆಕ್ಟೇಷನ್ ಬೇರೆ ಥರ ಇತ್ತು. ಸೊ ನೋಡೋಣ, ನನಗೆ ತುಂಬ ಆಸೆ ಇದೆ ಅವ್ರ ಡೈರೆಕ್ಷನಲ್ಲಿ ಒಂದು ಪಾತ್ರ ಮಾಡಬೇಕಂತ. ದೊಡ್ಡದು ಚಿಕ್ಕದು ತೊಂದರೆ ಇಲ್ಲ, ಒಂದು ಒಳ್ಳೆ ಪಾತ್ರ ಮಾಡಬೇಕಂತ ಒಂದು ಆಸೆ ಇದೆ. ಬಟ್ ಅದು ಅವರು ಒಂದು ಅವಕಾಶ ಮಾಡಿಕೊಡ್ಬೇಕು.
ಸೆಟ್ಟಲ್ಲಿ ಹೇಗೆ ಮೇಡಮ್ ಡೈರೆಕ್ಟರ್ ಆಗಿ ತುಂಬ ಬೇಗ ಕೋಪ ಮಾಡ್ಕೊಳ್ಳೋದೇನಾದರೂ ಇದೆಯಾ, ಹೇಗೆ ಉಪೇಂದ್ರ ಸರ್?
ಕೋಪ ಅಂತ ನಾನು ಹೇಳಲ್ಲ, ಬಟ್ ತುಂಬ ಸ್ಟ್ರಿಕ್ಟಾಗಿರ್ತಾರೆ, ಅವ್ರದ್ದು ಮೈಂಡಲ್ಲಿ ಇರ್ತಾರೆ ಅವರು. Because ಇದು ತುಂಬ ದೊಡ್ಡ ಜವಾಬ್ದಾರಿ ಡೈರೆಕ್ಷನ್ ಮಾಡಿದಾಗ. ಸೊ ತುಂಬ ಥಿಂಗ್ಸ್ ಇರುತ್ತೆ ಮೈಂಡ್ನಲ್ಲಿ. ಸೊ ಅದು ತುಂಬ ಫೋಕಸ್ಡಾಗಿ ಕೆಲಸ ಮಾಡ್ತಾರೆ ಯಾವಾಗ ಅವರು. ಎಸ್ಪೆಷಲಿ UI, like ತುಂಬ ಜನ ಜೂನಿಯರ್ಸ್ ಇದ್ದರು, ಸೆಟ್ಗಳು, ಆಮೇಲೆ ತುಂಬ like it was a very big project to handle.
ಎಷ್ಟು ದಿನ Shooting?
ಶೂಟಿಂಗ್ದು ಟೋಟಲ್ ಡೇಟ್ಸ್ ನೀವು ಅವ್ರಿಗೆ ಕೇಳಬೇಕು, ಅದು ನನಗೆ ಕರೆಕ್ಟ್ ಗೊತ್ತಿಲ್ಲ. ಅವ್ರ ಟೀಮ್ಗೆ ಗೊತ್ತಿರುತ್ತೆ, ಅವ್ರಿಗೆ ಗೊತ್ತಿರುತ್ತೆ. ಬಟ್ ನಾನು ಸೆಟ್ಸ್ಗೆ ಹೋಗಿದ್ದೀನಿ and it's like a lot of things ಕೆಲವು ಡೆಲಿಗೇಟ್ ಮಾಡಬೇಕಾಗತ್ತೆ ಅಸಿಸ್ಟೆಂಟ್ ಡೈರೆಕ್ಟರ್ಸ್ಗೆ. But he had a good team actually, dance masters ಆಗಲಿ, ಸಿನಿಮೆಟೋಗ್ರಫರ್ ಆಗಲಿ, ಪ್ರೊಡ್ಯೂಸರ್ಸ್ ಆಗಲಿ.
ಕಾಸ್ಟ್ಯೂಮ್ ಡಿಸೈನರ್ಸ್ ತುಂಬಾ ಚೆನ್ನಾಗಿ ಮಾಡ್ತಾರೆ.
ಹೌದು, ಕಾಸ್ಟ್ಯೂಮ್ ಡಿಸೈನರ್ಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. Because ಇದು ರೆಗ್ಯುಲರ್ ಕತೆ ಅಲ್ಲ, ಆ್ಯಂಡ್ ಅವ್ರದ್ದು ಯಾವಾಗ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ಕಾಸ್ಟ್ಯೂಮ್ಸ್, ಅವ್ರದ್ದು ಥಾಟ್ ಪ್ರಾಸೆಸ್ಸೇ ಬೇರೆ ಥರ ಇರುತ್ತೆ.
ಹಾಲಿವುಡ್ ಫೀಲ್ ಕೊಡುತ್ತೆ. ಹೌದು.
ಸೊ ಅದಕ್ಕೆ ತಕ್ಕಂಥ ಅವ್ರನ್ನ ಇಮ್ಯಾಜಿನೇಷನ್ ಅರ್ಥ ಮಾಡಿಕೊಂಡು ಕಾಸ್ಟ್ಯೂಮ್ಸ್ ಮಾಡೋದು ಸ್ವಲ್ಪ ಕಷ್ಟನೇ. ಸೊ ಹಾಗಾಗಿ ಅವರು ಗೈಡ್ ಮಾಡಿದರು ತುಂಬ. ಎಲ್ಲರೂ ಒಂದು ಟೀಮ್ ಎಫರ್ಟ್ ಖಂಡಿತ. ಪ್ರತಿಯೊಂದು ಸಿನಿಮಾ ಟೀಮ್ ಎಫರ್ಟೇ, ಇದು ಕೂಡ ಟೀಮ್ ಎಫರ್ಟು.
ನಿಮ್ ಜೊತೆ ಡಿಸ್ಕಸ್ ಮಾಡ್ತಿದ್ರಾ ಕಾಸ್ಟ್ಯೂಮ್ ಹೀಗೆ?
ಆ್ಯಂಡ್ ಯಾ ನಾವು ತುಂಬ ಎಲ್ಲ ಡಿಸ್ಕಸ್ ಮಾಡ್ತೀವಿ. ನನ್ನ ಮೂವೀಸ್ ಬಗ್ಗೆ ಅವ್ರ ಜೊತೆ ಮಾಡ್ತೀನಿ, ಅವ್ರ ಮೂವೀಸ್ ಬಗ್ಗೆ ನನ್ನ ಜೊತೆ ಮಾಡ್ತಾರೆ. ಈ ಮೂವಿನಲ್ಲಿ ಆ್ಯಕ್ಚುಲಿ ತುಂಬ ಟೀಮ್ಗಳು ಬಂದು ಒಂದೊಂದು ಪೋರ್ಷನ್ಗೆ ಬೇರೆ ಬೇರೆ ಟೀಮ್ಸ್ ವರ್ಕ್ ಮಾಡಿದ್ದಾರೆ. ಸೊ ಹಲವಾರು ಜನ ಕೆಲಸ ಮಾಡಿದ್ದಾರೆ ಈ ಮೂವಿನಲ್ಲಿ. ಆ್ಯಕ್ಚುಲಿ ಅವರು ಪ್ರೀ ರಿಲೀಸ್ ಇವೆಂಟ್ನಲ್ಲಿ ಎಲ್ರಿಗೆ thank ಮಾಡಿದ್ದಾರೆ. ಫಸ್ಟ್ ಟೈಮ್ ಒಂದು ದೊಡ್ಡ ಲಿಸ್ಟ್ ಮಾಡ್ಕೊಂಡು ಎಲ್ರಿಗೆ, because ಆ ಥರ ಆ ಥರ ಇತ್ತು ಕೆಲಸ ಈ ಮೂವಿನಲ್ಲಿ. ಸೊ ಹಾಗಾಗಿ ಇಲ್ಲಾಂದರೆ ಸಾಧ್ಯನೇ ಇಲ್ಲ, ಒಬ್ರನ್ನ ಕೈಯಲ್ಲಿ ಸಾಧ್ಯ ಇಲ್ಲ. ನನಗೆ ಒಂದು ಇಮ್ಯಾಜಿನೇಷನ್ ಇರುತ್ತೆ, ಒಂದು ಕನಸಿರುತ್ತೆ ನನ್ನ ಮೂವಿ ಬಗ್ಗೆ. ಬಟ್ ಖಂಡಿತ ಅದು ಎಲ್ಲ ಆಗ್ಬರಬೇಕು, ಎಲ್ಲರೂ ಒಟ್ಟಿಗೆ ಬಂದಾಗನೇ ಅದು ಒಂದು ಕ್ರಿಯೇಟ್ ಆಗುತ್ತೆ. ಕ್ಯಾರೆಕ್ಟರ್ಸ್ಗೆ ತಕ್ಕಂಥ ಆ್ಯಕ್ಟರ್ಸ್ ಬರಬೇಕು, ಆ ಟೆಕ್ನಿಕಲ್ ಟೀಮ್ ಚೆನ್ನಾಗಿರಬೇಕು. ಸೊ ಅದೆಲ್ಲ ಒಟ್ಟಿಗೆ ಬಂದು ಆಮೇಲೆ ಪ್ರೊಡ್ಯೂಸರ್ಸು ಹಣ ಹಾಕಬೇಕು. So it has to work out like that. So ಹಾಗಾಗಿದೆ. ಎಸ್ಪೆಷಲಿ ಮ್ಯೂಸಿಕ್ ಬಗ್ಗೆ ನಾನು ಹೇಳಲೇಬೇಕು, because Ajaneesh Loknath ಅವರು ಎಕ್ಸ್ಟ್ರಾರ್ಡಿನರಿ ಮ್ಯೂಸಿಕ್ ಮಾಡಿದ್ದಾರೆ. ಲೈವ್ ಆರ್ಕೆಸ್ಟ್ರಾ ರೆಕಾರ್ಡ್ ಮಾಡಿದ್ದಾರೆ ಬುಡಪೆಸ್ಟ್ಗೆ ಹೋಗಿ, ಅದು ತುಂಬ ಚೆನ್ನಾಗಿದೆ. ನೀವು ಮೇನ್ ಏನು ಕೇಳ್ತಾನೆ ಇರ್ತೀರಿ, ಇವಾಗ ಒಂದು ಟ್ಯೂನ್ ಇದೆ ಅಲ್ಲ, ಅದು ಲೈವ್ ಶೂಟ್ ಮಾಡಿದ್ದಾರೆ ಅವರು, ಅಲ್ಲಿ ರೆಕಾರ್ಡ್ ಮಾಡಿದ್ದಾರೆ.
ಹೌದು.
ಸೊ ಅದು ತುಂಬ ಅದ್ಭುತ ಅನಿಸುತ್ತೆ. ದೊಡ್ಡ ಎಸ್ಪೆಷಲಿ ಥಿಯೇಟರ್ಸ್ನಲ್ಲಿ ಆ ಸರೌಂಡ್ ಸೌಂಡ್ನಲ್ಲಿ ಅದು ತುಂಬ ಚೆನ್ನಾಗಿ ಕೇಳಿಸುತ್ತೆ.
ಮೇಡಮ್, ನೀವು ಉಪೇಂದ್ರ ಸರ್ಗೆ ಪ್ರೊಡ್ಯೂಸ್ ಮಾಡೋ ಅಂತ ಪ್ಲಾನ್ಸ್ ಏನಾದರೂ ಇದೆಯಾ ನೆಕ್ಸ್ಟ್ ಫ್ಯೂಚರ್?
ಉಪ್ಪಿಟ್ಟು ಮಾಡಿದ್ವಿ ನಾವು. ನಾನು ಸ್ವಲ್ಪ ಬ್ಯುಸಿಯಾಗಿದ್ದೆ ನಂದು ಪ್ರಾಜೆಕ್ಟ್ಸ್, ಆಮೇಲೆ ನಿಮಗೆ ಗೊತ್ತಿದೆ ಈ ಮನೆಗೆ ಶಿಫ್ಟ್ ಆಗಿದ್ದೀವಿ ಹೋದ ವರ್ಷ. ಆ್ಯಂಡ್ ಖಂಡಿತ I mean ಅವರು ಅವ್ರಿಗೆ ಪ್ರೊಡ್ಯೂಸ್ ಮಾಡೋದಾಗಲಿ ಆ್ಯಕ್ಟ್ ಮಾಡೋದಾಗಲಿ ಅವ್ರ ಜೊತೇಲಿ ಅವ್ರಿಗೆ 100% ನಾವು ಟೈಮ್ ಕೊಡಿ, ಆ್ಯಕ್ಚುಲಿ 200% ನಾವು ಟೈಮ್ ಕೊಡಬೇಕು. ಅವ್ರು ಒಂಚೂರು ಇಲ್ಲಿ ಅಲ್ಲಿ ಬಿಡಲ್ಲ ನಮಗೆ. ಸೊ ನನಗೆ ಲೈಕ್ ಮನೆ ಜವಾಬ್ದಾರಿ, ಮಕ್ಕಳದು, ನನ್ನ ಆ್ಯಕ್ಟಿಂಗ್ ಜವಾಬ್ದಾರಿಗಳು ಇತ್ತು. ಸೊ ಅವ್ರಿಗೆ ಗೊತ್ತಿತ್ತು ದಟ್ ನಾನು 100-200% ಟೈಮ್ ಕೊಡೋಕ್ಕಾಗಲ್ಲ. ಸೊ ಖಂಡಿತ ನಮ್ಮದೇ ಪ್ಲ್ಯಾನ್ಸ್ ಇದೆ, ಪ್ರೊಡಕ್ಷನ್ ಮಾಡೋದು, ಆ್ಯಕ್ಟಿಂಗ್ ಮಾಡೋದು, ಡಿರೆಕ್ಷನ್ದು ಎಲ್ಲ ಇದೆ. ನಾನು ಡೈರೆಕ್ಟ್ ಮಾಡಬೇಕು. ಸೊ ತುಂಬ ಇದೆ, ತುಂಬ ಆಸೆಗಳಿದೆ. ಬಟ್ ಅದಕ್ಕೆ ನಾವು we have to be ready with that kind of time. So ಅದಕ್ಕೆ ಕಾಯ್ತಾ ಇದ್ದೀನಿ, ಲೈಕ್ ಯಾವಾಗ ಸ್ವಲ್ಪ ಒಂದಿದು ಸಿಗುತ್ತೆ. ಬಟ್ ಖಂಡಿತ we are happy right ನಾವು with success of UI. And ತುಂಬ ವರ್ಷದ ನಂತರ ಅವ್ರ ಡೈರೆಕ್ಷನ್ ಮೂವಿ ಬಂದಿದೆ. ಸೊ ಅಭಿಮಾನಿಗಳು ಕೂಡ ಖುಷಿ ಪಡ್ತಿದ್ದಾರೆ. ತುಂಬ ತುಂಬ ಖುಷಿ ಆಗ್ತಿದೆ.